ನಮ್ಮ ದೇವನು ಸರ್ವಸಮರ್ಥನು. أعوذ بالله من الشيطان الرجيم. بسم الله الرحمن الرحيم. ವಾಗ್ದತ್ತ ಮಹದಿ ಇಮಾಮರು ಮಸೀಹ್ ಅಲೈಹಿಸ್ಸಲಾತು ವಸ್ಸಲಾಮರು ನುಡಿಯುತ್ತಾರೆ, ಸರ್ವಶಕ್ತನಾದ ಒಬ್ಬ ದೇವನಿದ್ದಾನೆಂದು ಈಗಲಾದರೂ ದೃಢ ವಿಶ್ವಾಸ ಹೊಂದದವನು ಎಷ್ಟು ದುರದೃಷ್ಟಶಾಲಿಯಾಗಿರುವನು. ನಮ್ಮ ಸ್ವರ್ಗ ನಮ್ಮ ದೇವನಾಗಿರುವನು. ನಮ್ಮ ಶ್ರೇಷ್ಠ ರಸಾನುಭೂತಿಗಳು ನಮ್ಮ ದೇವನಲ್ಲಿವೆ, ಏಕೆಂದರೆ ನಾವು ಆತನನ್ನು ಕಂಡಿದ್ದೇವೆ. ಎಲ್ಲ ಸೌಂದರ್ಯ ಆತನಲ್ಲಿ ನಾವು ದರ್ಶಿಸಿದೆವು. ಜೀವವನ್ನು ಬಲಿ ಅರ್ಪಿಸುವ ಮೂಲಕ ದೊರಕುವ ನಿಧಿಯಾಗಿರುವುದಾದರೂ ಅದು ಪಡೆಯಲು ಅರ್ಹವಾಗಿದೆ. ಎಲ್ಲವನ್ನೂ ತೆತ್ತು ಖರೀದಿಸಲು ಯೋಗ್ಯವಾದ ರತ್ನ ಇದಾಗಿದೆ. ಓ ಭಾಗ್ಯಹೀನರೇ, ನೀವು ಈ ನೀರಿನ ಝರಿಯ ಕಡೆಗೆ ಓಡಿ ಬನ್ನಿರಿ. ಅದು ನಿಮ್ಮ ದಾಹಕ್ಕೆ ಶಮನ ನೀಡುವುದು. ಇದು ನಿಮ್ಮನ್ನು ರಕ್ಷಿಸುವಂತಹ ಜೀವಿತದ ನೀರಧಾರೆಯಾಗಿದೆ. ನಾನು ಏನು ಮಾಡಲಿ? ನಾನು ಯಾವ ರೀತಿ ಈ ಶುಭವಾರ್ತೆಯನ್ನು ಹೃದಯಗಳಲ್ಲಿ ಮೂಡಿಸಲಿ? ನಾನು ಯಾವ ತಮಟೆ ಬಾರಿಸಿ ಬೀದಿಗಳಲ್ಲಿ ಡಂಗೂರ ಸಾರಿ ನಿಮಗೆ ಒಬ್ಬ ದೇವನಿದ್ದಾನೆಂದು ಹೇಳುವುದನ್ನು ಆಲಿಸುವಂತೆ ಮಾಡಲಿ? ಜನರು ಕಿವಿಗೊಟ್ಟು ಕೇಳುವಂತೆ ಮಾಡಲು ನಾನು ಯಾವ ಔಷಧಿಯಿಂದ ಚಿಕಿತ್ಸೆ ನಡೆಸಲಿ? ನೀವು ದೇವನಿಗೆ ಸೇರಿದವರಾಗುವಿರಾದರೆ ನೀವು ದೃಢವಾಗಿ ನಂಬಿರಿ, ದೇವನು ನಿಮ್ಮವನೇ ಆಗಿರುವನು. ನೀವು ನಿದ್ರಿಸುವಾಗ ನಿಮಗೋಸ್ಕರ ಆತನು ಎಚ್ಚರದಿಂದಿರುವನು. ನೀವು ನಿಮ್ಮ ಶತ್ರುವಿನ ಕಾರಸ್ಥಾನದ ಬಗ್ಗೆ ಅರಿತಿರದಿದ್ದಾಗ ಆ ದೇವನು ಅದನ್ನು ನೋಡಿ ಶತ್ರುವಿನ ಕಾರಸ್ಥಾನಗಳನ್ನು ನಿಷ್ಫಲಗೊಳಿಸುವನು. ನಿಮ್ಮ ದೇವನಲ್ಲಿ ಯಾವ್ಯಾವ ಅದ್ಭುತ ಸಾಮರ್ಥ್ಯಗಳಿವೆ ಎಂದು ನೀವು ಅರಿತಿಲ್ಲ. ನೀವು ಅವುಗಳ ಬಗ್ಗೆ ಅರಿತಿದ್ದರೆ ನೀವು ಲೋಕದ ಬಗ್ಗೆ ತೀವ್ರವಾಗಿ ದುಃಖಿಸುವ ಅವಶ್ಯಕತೆ ಎಂದೂ ಉಂಟಾಗುತ್ತಿರಲಿಲ್ಲ. ಒಂದು ಖಜಾನೆಯನ್ನು ಹೊಂದಿರುವವನು ಒಂದು ಪೈಸೆ ನಷ್ಟವಾದುದಕ್ಕೆ ಅಳುತ್ತಾ ಚೀರಾಡುತ್ತಾ ನಾಶೋನ್ಮುಖನಾಗುವನೋ? ನಿಮಗೆ ಈ ಖಜಾನೆಯ ಬಗ್ಗೆ ತಿಳಿದಿದ್ದರೆ ನಿಮ್ಮ ಪ್ರತಿಯೊಂದು ಅವಶ್ಯಕತೆಯನ್ನು ದೇವನು ಈಡೇರಿಸುವನು ಎಂದು ನಿಮಗೆ ತಿಳಿದಿದ್ದರೆ ನೀವು ಲೌಕಿಕ ಸಂಪಾದನೆ ಮಾಡುವಾಗ ಆತನನ್ನು ಮರೆತು ಬಿಡುವುದೇಕೆ?
ದೇವನು ಒಂದು ಪ್ರಿಯವಾದ ಖಜಾನೆಯಾಗಿದ್ದಾನೆ. ಅದರ ಬಗ್ಗೆ ಲಕ್ಷ್ಯ ನೀಡಿರಿ. ಆತನು ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿ ನಿಮ್ಮ ಸಹಾಯಕನಾಗಿದ್ದಾನೆ. ಆತನ ಹೊರತು ನೀವು ಏನೂ ಅಲ್ಲ. ನಿಮ್ಮ ಸಾಧನ ಸಾಮಗ್ರಿಗಳು ಮತ್ತು ಪ್ರಯತ್ನಗಳು ಯಾವ ಪ್ರಯೋಜನಕ್ಕೂ ಬರಲಾರವು. ತಮ್ಮ ಸಾಧನ ಸಾಮಗ್ರಿಗಳನ್ನು ಮಾತ್ರ ಅವಲಂಬಿಸುವ ಅನ್ಯ ಸಮುದಾಯಗಳನ್ನು ಅನುಕರಿಸಬೇಡಿರಿ. ಸರ್ಪವು ಮಣ್ಣನ್ನು ತಿನ್ನುವ ಹಾಗೆ ಅವರು ನಿಕೃಷ್ಟವಾದ ಸಾಮಗ್ರಿಗಳೆಂಬ ಮಣ್ಣನ್ನು ತಿನ್ನುತ್ತಿದ್ದಾರೆ. ಹದ್ದುಗಳು ಮತ್ತು ನಾಯಿಗಳು ಶವಗಳನ್ನು ತಿನ್ನುವ ಹಾಗೆ ಅವರು ಶವದ ಮೇಲೆ ಹಲ್ಲು ಕಚ್ಚಿರುವರು. ಅವರು ದೇವನಿಂದ ಬಹಳ ದೂರ ಹೋಗಿರುವರು. ಅವರು ಮನುಷ್ಯರನ್ನು ಆರಾಧಿಸುತ್ತಾರೆ, ಹಂದಿ ಮಾಂಸ ತಿನ್ನುತ್ತಾರೆ, ಮದ್ಯವನ್ನು ನೀರಿನ ಹಾಗೆ ಕುಡಿಯುತ್ತಾರೆ. ಅವರು ಮಿತಿಮೀರಿ ತಮ್ಮ ಸಾಧನ ಸಾಮಗ್ರಿಗಳನ್ನು ಅವಲಂಬಿಸುವ ಕಾರಣ ದೇವನಿಂದ ಶಕ್ತಿಯನ್ನು ಕೋರದಿರುವುದರಿಂದ ಮೃತರಾಗಿರುವರು. ಒಂದು ಗೂಡಿನಿಂದ ಪಾರಿವಾಳ ಹಾರಿ ಹೋಗುವ ಹಾಗೆ ಅವರಿಂದ ದೈವಿಕ ಆತ್ಮವು ಹಾರಿ ಹೋಗಿದೆ. ಅವರೊಳಗೆ ಲೌಕಿಕತೆ ಎಂಬ ಕುಷ್ಠರೋಗವಿದೆ. ಅದು ಅವರ ಎಲ್ಲ ಆಂತರಿಕ ಅವಯವಗಳನ್ನು ಕಡೆದು ಹಾಕಿದೆ. ಆದುದರಿಂದ ನೀವು ಆ ಕುಷ್ಠರೋಗದ ಬಗ್ಗೆ ಭಯಪಡಿರಿ. ನೀವು ನಿಮ್ಮ ಸಾಧನ ಸಂಪತ್ತನ್ನು ಮಿತಿ ಮೀರದೆ ಬಳಸುವುದನ್ನು ನಾವು ನಿಷಿದ್ಧಗೊಳಿಸುವುದಿಲ್ಲ. ನೀವು ಅನ್ಯ ಸಮುದಾಯಗಳ ಹಾಗೆ ಲೌಕಿಕ ಸಾಧನೆ ಸಾಮಗ್ರಿಗಳನ್ನು ಮಾತ್ರ ಅವಲಂಬಿಸಿ ಅವುಗಳ ದಾಸರಾಗುವುದನ್ನು ಮತ್ತು ನಿಮಗೆ ಸಾಧನ ಸಾಮಗ್ರಿಗಳನ್ನು ನೀಡಿದ ದೇವನನ್ನು ಮರೆತು ಬಿಡುವುದನ್ನು ನಾವು ನಿಮಗೆ ನಿಷಿದ್ಧಗೊಳಿಸುತ್ತೇವೆ. ನಾನು ನಿಮಗೆ ನಿಷಿದ್ಧಗೊಳಿಸುತ್ತೇನೆ. ನಿಮಗೆ ಕಣ್ಣಿದೆಯಾದರೆ ನೀವು ಕಾಣುವಿರಿ. ನಿಮಗೆ ಕಣ್ಣಿದೆಯಾದರೆ ನೀವು ಕಾಣುವಿರಿ, ದರ್ಶಿಸುವಿರಿ. ದೇವನು ಮಾತ್ರ ದೇವನಾಗಿರುವನು. ಉಳಿದ ಎಲ್ಲವೂ ನಿರರ್ಥಕವಾಗಿವೆ. ದೇವನ ಅನುಮತಿ ಇಲ್ಲದಿದ್ದರೆ ನಿಮಗೆ ಕೈಯನ್ನು ಚಾಚಲು ಮತ್ತು ಮಡಚಲು ಸಾಧ್ಯವಾಗದು. ಮೃತ ಸಮಾನನಾಗಿರುವವನು ಈ ಮಾತನ್ನು ಕೇಳಿ ನಗುವನು. ಆದರೆ ಅಯ್ಯೋ, ಅವನು ಮೃತನಾಗುವುದು ಹೀಗೆ ಪರಿಹಾಸ ಮಾಡುವುದಕ್ಕಿಂತ ಎಷ್ಟು ಉತ್ತಮವಾಗಿತ್ತು. ಜಾರಿಯಲ್ಲಿರುವುದು. ಸುಬ್ಹಾನಲ್ಲಾಹಿ ವಬಿಹಮ್ದಿಹಿ ಸುಬ್ಹಾನಲ್ಲಾಹಿಲ್ ಅಜೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ وعلى آل محمد وبارك وسلم إنك حميد مجيد.